ಇದರಲ್ಲಿ ಮೂರು ತಪ್ಪವು.
ಕಂಡಿಡ್ದ ನೋಡು ಅಣ್ಣ.
ಇದೊಂದು, ಅದೊಂದು, ಅದೊಂದು.
ಎಷ್ಟು ತಪ್ಪೈತ್ರಿ?
ಮೂರು.
ಎಲ್ಲಿ? ಅತ್ತೆ ಮುತ್ತ ಕೊಡು, ಮುತ್ತು ಕೊಡು, ಮುತ್ತು ಕೊಡು ಅತ್ತೆಗೆ. ಇವರೇ ರಂಗೋಲಿ ಬಿಟ್ಟಿರೋದು. ಅವಾರ್ಡ್ಸ್ ಕೊಡ್ಸೋಣ. ಎತ್ಕೋ, ಬಿಡು ಬಿಡು ಶ್ರೇಯ ನೀನು.
Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಇದು ಸ್ಯಾಟರ್ಡೆ ಬ್ಲಾಗ್ ಆಗಿರುತ್ತೆ, ಆದರೆ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನು ಇವತ್ತು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಏನು ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ನಾನೇ ಹೇಳ್ತೀನಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು ಅಂತ. ಆಲ್ಮೋಸ್ಟ್ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ಎಲ್ಲಿಗೆ ಅಂದರೆ, ನಾಳೆ ಸಂಡೇ ನಮ್ಮೂರಲ್ಲಿ ಹಬ್ಬ ಇದೆ. ಸೊ ಹಾಗಾಗಿ ಅಲ್ಲಿಗೆ ಹೋಗೋಕ್ಕೆ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ಕೋತಾ ಇದ್ದೀನಿ. ಈ ಬಟ್ಟೆ ಪ್ಯಾಕಿಂಗ್ ಮಾಡೋಷ್ಟರಲ್ಲಿ ನನಗೆ ಆಲ್ಮೋಸ್ಟ್ ಒನ್ ಅವರೇ ಹಿಡ್ದಿದೆ. ಯಾಕಂದರೆ ನಾನು ಈ ಕಡೆ ಬಟ್ಟೆ ಪ್ಯಾಕಿಂಗ್ ಮಾಡ್ತಾಯಿದ್ರೆ ನನ್ನ ಮಗ ಬಂದು ಬಂದು ನಾನು ಪ್ಯಾಕ್ ಮಾಡಿರೋದು ಬ್ಯಾಗ್ ಒಳಗಡೆ ಹಾಕಿರೋದು ಎಲ್ಲ ತೆಗ್ದು ತೆಗ್ದು ಹೊರಗಡೆ ಹಾಕ್ತಾಯಿದ್ದ. ನಾನು ಒಳಗಡೆ ಹಾಕಿ ತಿರ್ಗಾ ಮತ್ತೆ ಬಟ್ಟೆ ತಗೊಳ್ಳೋ ಅಷ್ಟರಲ್ಲಿ ಮತ್ತೆ ನಾನು ಹಾಕಿರೋ ಬಟ್ಟೆಗಳನ್ನ ಕೆಳಗಡೆ ಹಾಕಿ ಹಾಕಿ ಇದೇ ಟೈಮ್ನ ವೇಸ್ಟ್ ಮಾಡಿದ್ದ.
ನನ್ನ ದೊಡ್ಡ ಮಗನಿಗೆ ಮಂಡೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ, ಹಾಗಾಗಿ ಅಲ್ಲೇ ಓದ್ಕೊಳ್ಳಿ ಅಂತ ಬುಕ್ಸ್ಗಳ್ನು ಕೂಡ ತಗೋತಾ ಇದ್ದೀನಿ.
ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟು ನನ್ನ ಮಕ್ಕಳನ್ನು ಕೂಡ ರೆಡಿ ಮಾಡಿದ್ದೀನಿ. ಈಗ ಒಂದು ಸ್ವಲ್ಪ ಟೈಲರ್ ಅಂಗಡಿಗೆ ಹೋಗಿದ್ದು ಬರಬೇಕಾಗಿತ್ತು, ಹಾಗಾಗಿ ಟೈಲರ್ ಅಂಗಡಿಗೆ ಹೋಗಿದ್ದು ಬರೋಣ ಅಂತ ಹೋಗ್ತಾಯಿದ್ದೀನಿ. ನಾವು ಹೊರಡೋದು ಸಾಯಂಕಾಲ ಅಷ್ಟರಲ್ಲಿ ಹೋಗಿದ್ದು ಬರೋಣ ಅಂತ ಹೋಗ್ತಾಯಿದ್ದೀನಿ.
ಸೊ ಈಗ ಎಲ್ಲ ರೆಡಿಯಾಗಿ ಹೊರಟ್ವಿ. ನಾಲ್ಕೂವರೆ ಆಗಿತ್ತು ನಾವು ಹೊರಟಾಗ. ಹೋಗ್ತಾ ಮಾಗಡಿಯಲ್ಲಿ ಸ್ವಲ್ಪ ಕೆಲಸ ಇದೆ, ಅಲ್ಲಿ ಸಾಮಾನೆಲ್ಲ ತಗೋಬೇಕು, ಹಾಗಾಗಿ ಬೇಗ ಹೊರಟ್ವಿ. ಸಾಯಂಕಾಲ ನಾಲ್ಕೂವರೆ ಆಗಿದ್ರೂ ಕೂಡ ತುಂಬಾ ಬಿಸಿಲಿತ್ತು. ನಮ್ಮ ಶ್ರೇಯುಗೆ ತುಂಬ ಬಿಸಿಲು ಹೊಡಿತಾ ಇತ್ತು, ಆದ್ದರಿಂದ ಅವನು ವಿಡಿಯೋದಲ್ಲಿ ಸರಿಯಾಗಿ ಕ್ಲಿಯರಾಗಿ ಕಾಣಿಸ್ತಾನೆ ಇರಲಿಲ್ಲ. ನನ್ನ ಚಿಕ್ಕ ಮಗ ಆಯ್ ಮಾಡೋದು ಮಾತ್ರ ಚೆನ್ನಾಗಿ ಕಲ್ತಿದ್ದಾನೆ, ಅದೊಂದು ಮಾತ್ರ ಚೆನ್ನಾಗಿ ಮಾಡ್ತಾನೆ.
ಫ್ರೆಂಡ್ಸ್, ಇವಾಗ ಮಾಗಡಿಗೆ ಬಂದು ಇಲ್ಲಿ ಸಾಮಾನು ತಗೋಬೇಕು, ಸೊ ಹಾಗಾಗಿ ನಿಲ್ಲಿಸಿದ್ದಾರೆ.
ಊರಿಗೆ ತರಕಾರಿ ಮತ್ತು ಹೂವು ಎಲ್ಲ ತಗೊಂಡೋಗ್ಬೇಕಿತ್ತು, ನಾಳೆ ಹಬ್ಬ ಅಲ್ವಾ, ಹಾಗಾಗಿ ಮಾಗಡಿಯಲ್ಲಿ ತಗೊಂಡೋಗೋಣ ಅಂತ ನಮ್ಮ ಮನೆಯವರು ತಗೊಬರೋಕೆ ಹೋದರು. ಹಾಗಾಗಿ ನಾವು ಇಲ್ಲಿ ಆಟೋದಲ್ಲೇ ಕೂತಿದ್ದೀವಿ.
ಎಲ್ಲಿ ಅಪ್ಪ? ಎಲ್ಲಿ ಎಸ್ಸು ಅಪ್ಪ ಎಲ್ಲಿಗೋಯ್ತು? ಅಪ್ಪ ಎಲ್ಲೋಯ್ತು? ಕೂಗು ಅಪ್ಪನ, ಕೂಗು ಕೂಗು ಅಪ್ಪನ. ಎಲ್ಲಿ ಅಪ್ಪ? ಕೂಗು ಬರ್ತದೆ, ಕೂಗು.
ಕೂಗು, ಜೋರಾಗಿ ಕೂಗಬೇಕು. ಕೂಗು ಜೋರಾಗಿ, ಜೋರಾಗಿ ಕೂಗು. ಅಪ್ಪನ ಕೂಗು. ಆ ಅಂದ್ರೆ ಅಪ್ಪ ಅನ್ನು. ಕೂಗು ನೀನು, ಕೂಗು ಮಗನೇ, ಅಪ್ಪ ಅನ್ನು. ಎಲ್ಲೋ ಎಲ್ಲೋಯ್ತು ಅಪ್ಪ? ಅಪ್ಪ ಎಲ್ಲೋಯ್ತು? ಏನು ಮಾಡ್ತಾ ಇದೀಯ ಅಲ್ಲಿ? ಅಣ್ಣ ಎದ್ದೇಳ್ಸು, ಶ್ರೇಯ್ ಅಣ್ಣ ಎದ್ದೇಳ್ಸು, ಎದ್ದೇಳ್ಸು. ಹೊಡಿಬಾರ್ದು ಅಣ್ಣ ಅಂತ ಕೂಗು. ಏಯ್, ಯಾಕೆ ಹೋಗಿ ಹೊಡೆಯೋದು ಅಣ್ಣಂಗೆ? ಎದೊಳ್ಸು ಅಣ್ಣನ, ಎದೊಳ್ಸು. ಬಿದ್ದೋಯ್ತಿದ್ಯಾ, ಆ ಕಡೆ ಹೋಗ್ಬೇಡ ಬಾ. ಅಣ್ಣನ ಎದೊಳ್ಸು. ಅಪ್ಪ ಇಲ್ಲ ಎಲ್ಲಿ? ಎಲ್ಲೋಯ್ತಾ? ಎಲ್ಲ ಇಲ್ವಲ್ಲ, ಅಲ್ಲಿ ಇಲ್ವಲ್ಲ. ಎಲ್ಲೈತೆ ಅಪ್ಪ? ಎಲ್ಲೈತೆ ಅಣ್ಣ? ಎದ್ದ? ಶ್ರೇಯು, ನಿದ್ದೆ ಆಯ್ತಾ? ಆಯ್ತಾ? ಈಗ ಆಟೋ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಮಲಿಕತ್ತಿ? ಹಾಂ, ಮಲಿಕತ್ತೀಯಾ? ನೈಟೆಲ್ಲ ಏನು ಮಾಡ್ತೀವಿ? ನಿದ್ದೆ ಮಾಡಿದೆ ಈಗ ಮಲಿಕೊಬಿಟ್ರೆ ಒಂದು ಮನೇಲಿ ಮಲಿಕೊ ಅಂದರೆ ಮಲಿಕೊಳ್ಳೋದೇ ಇಲ್ಲ. ಗಾಡೀಲಿ ಕೂತ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಬರ್ತದಾ? ಹಾಂ, ಯಾರಿಗೆ? ಯಾರಿಗಪ್ಪ? ಯಾರು? ಏನು ಏನು?
ತರಕಾರಿ ಹೂವು ಎಲ್ಲ ತೊಗೊಂಡು ಬಂದರು. ಇನ್ನೂ ಏನಾದರೂ ಬೇಕಾ ಅಂತ ಊರಿಗೆ ಫೋನ್ ಮಾಡಿ ಕೇಳ್ಕೊತಾ ಇದ್ದಾರೆ, ಇನ್ನೇನಾದರೂ ಬೇಕಾ ಅಂತ. ಇಲ್ಲಿ ತರಕಾರಿ ಹೂವು ಮತ್ತು ಸ್ವಲ್ಪ ದಿನಸಿ ಸಾಮಾನು ನಮ್ಮ ಅತ್ತೆನೇ ತೊಗೊಬಂದಿರ್ತಾರೆ. ಅವ್ರೇನಾದ್ರು ಮರ್ತ್ಕೊಂಡಿರೋದನ್ನ ಒಂದೊಂದು ತಗೊ ನಾವು ತೊಗೊಂಡು ಹೋಗ್ತಾಯಿದ್ದೀವಿ. ನಾವು ಹೋಗುವಷ್ಟರಲ್ಲಿ ದುರ್ಗದಲ್ಲೇ ಫುಲ್ ಕತ್ತಲೆ ಆಗೋಗಿತ್ತು, ತುಂಬಾ ಲೇಟ್ ಆಯಿತು. ಮಾಗಡಿಲಿ ಸಾಮಾನೆಲ್ಲ ತೊಗೊಂಡು ಬರೋದೇ ಅಲ್ಲೇ ಒಂದು ಸ್ವಲ್ಪ ಲೇಟಾಗಿತ್ತು. ಹಾಗಾಗಿ ಇವಾಗ ಕತ್ತಲೆನೇ ಆಗೋಯಿತು, ಹೋಗ್ತಾಯಿದ್ದೀವಿ. ಊರಿಗೆ ಎಂಟ್ರಿ ಆಗ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ಸ್ಟಾರ್ಟಿಂಗಲ್ಲಿ ಲೈಟ್ ಅರೇಂಜ್ಮೆಂಟ್ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ. ಅರೇಂಜ್ಮೆಂಟ್ ಎಲ್ಲ ಲೈಟ್ ಅರೇಂಜ್ಮೆಂಟು ತುಂಬ ಚೆನ್ನಾಗಿ ಮಾಡಿದರು ದೇವಸ್ಥಾನಕ್ಕೆಲ್ಲ. ಈ ನೈಟ್ ಹೊತ್ತು ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಾಗೆಯೇ ಮನೆಗೆ ಬಂದು ಸೊಪ್ಪೆಲ್ಲ ತೊಗೊಬಂದಿದ್ವಲ್ಲ, ಅದೆಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ.
ಹಾಗೆಯೇ ಇಲ್ಲಿ ನಮ್ಮ ಅತ್ತೆ ತೆಂಬಿಟ್ಟಿಗೆ ರೆಡಿ ಮಾಡ್ಕೋತಾ ಇದ್ದಾರೆ, ಕಡಲೆ ಬೀಜ ಎಲ್ಲ ಹುರ್ಕೋತಾ ಇದ್ದಾರೆ. ಈ ಕಡೆ ಪಾಕಕ್ಕೆ ಇಟ್ಕೊಂಡಿದ್ದಾರೆ, ಬೆಲ್ಲ ಎಲ್ಲ ಹಾಕಿ.
ಮಿಸ್ಸ, ಅತ್ತೆ ಮುತ್ತ ಕೊಡು, ಮುತ್ತು ಕೊಡು, ಮುತ್ತು ಕೊಡು ಅತ್ತೆಗೆ. ಅಲ್ಲಿ ಕೊಡು, ಇಲ್ಲಿ ಮುತ್ತು ಕೊಡು.
ಇವರು ನಮ್ಮ ನಾದಿನಿ, ನಮ್ಮ ಮನೆಯವರ ತಂಗಿ. ಇವ್ರು ಯಾವುದೋ ಮದುವೆಗೆ ಹೋಗಿದ್ರು, ಮದುವೆ ಮುಗಿಸ್ಕೊಂಡು ಬಂದಿದ್ದು, ಈಗ ಅಳಿನ ಎತ್ಕೊಂಡಿದ್ದಾರೆ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ರಂಗೋಲಿ ಬಿಟ್ಟಿದ್ದಾರೆ ನಮ್ಮ ಅಕ್ಕ ಅವ್ರ ಮನೆ ಮುಂದೆ. ಇದು ಎಷ್ಟಿಂದ ಎಷ್ಟು ರಂಗೋಲಿ ಅಂತ ಕಮೆಂಟ್ ಮಾಡಿ. ನೋಡಿ ಇವರೇ ಬಿಡ್ಸಿರೋದು ರಂಗೋಲಿ. ಎಲ್ಲ ನೀಟಾಗಿ ಬಂದೈತಾ? ಎಲ್ಲಿ ರಾಂಗ್ ಆಗೈತೆ ಅಂತ ಕಮೆಂಟ್ ಮಾಡಿ. ಬರ್ಬೇಕಿತ್ತದು
ಇಲ್ಲಿ ಬರ್ಬ ಇಲ್ಲಿಗೆ ಬರ್ಬೇಕಿತ್ತು ಈ ಕಡೆಗೆ.
ಅದು ರಾಂಗ್ ಆಗೈತಾ?
ಹಾ, ಈ ಕಡೆ ರಾಂಗ್ ಆಗಿದೆ.
ಹ್ಞೂ, ಗೊತ್ತಾಯ್ತಾ ಎಲ್ಲಿ ರಾಂಗ್ ಆಗೈತೆ ಅಂತ?
ಅದೆಲ್ಲ ತೋರ್ಸ್ಬೇಡ ಬಿಡಮ್ಮಿ. ಚಿಕ್ಕಿ ಮಿಸ್ ಆಗೈತೆ. ಆ ತರ ಬಂದೈತಲ್ಲ, ಆ ಕಡೆ ಈ ಕಡೆ ಬರ್ಬೇಕು.
ಇದರಲ್ಲಿ ಮೂರು ತಪ್ಪವಪ್ಪ.
ಕಂಡಿಡ್ದ ನೋಡ ಅಣ್ಣ.
ಇದೊಂದು, ಅದೊಂದು, ಅದೊಂದು,
ಎಷ್ಟು ತಪ್ಪೈತ್ರಿ?
ಮೂರು.
ಎಲ್ಲಿ?
ಒಂದು, ಎರಡು, ಮೂರು.
ಹಾಂ, ದಿನ ರಂಗೋಲಿ ಬಿಡ್ತೀನಿ, ನನಗೆ ಗೊತ್ತಿಲ್ಲ.
ಇದು ಇದು ಮೂರು ಚೆನ್ನಾಗವೆ.
ದಿನ ಬಿಡೋರ್ಗೆ ಗೊತ್ತಾಗಲ್ಲ, ಅಪ್ರೂಪಕ್ಕೆ ನೋಡೋರ್ಗೆ ಗೊತ್ತಾಯ್ತಾ ಅದೇ.
ಆರರಲ್ಲಿ ದಿನ ಬಿಡೋರ್ಗು ನಾವು ಕಲ್ಲಂಗಡಿ ಮೇಲೆ ಬಿಡೋದಕ್ಕೂ ನೀವು ಇದ್ರ ಮೇಲೆ ಬಿಡೋದಕ್ಕೂ ನಮ್ಗೆ ಗೊತ್ತಾಗಲ್ವಾ?
ನಿಶು, ಇವನ್ಗೆ ಊಟ ತಿನ್ಸೋಕ್ಕೆ ನಾನು ಎಲ್ಲರ ಮನೆ ಬಾಗ್ಲೂ ತಿರ್ಗಬೇಕು. ಇವರೇ ರಂಗೋಲಿ ಬಿಟ್ಟಿರೋದು. ಅವಾರ್ಡ್ಸ್ ಕೊಡ್ಸೋಣ.
ಅವಾರ್ಡ್ಸ್ ಬೇಡ, ಚೆನ್ನಾಗಿಲ್ಲ ರಂಗೋಲಿ. ನಮ್ ಬೋರು ಕುಣ್ಸಿ ಮಧ್ಯ.
ನಾನು
ನನ್ನ ಚಿಕ್ಕ ಮಗನಿಗೆ ಊಟ ತಿನ್ಸೋಣ ಅಂತ ಹೊರ್ಗಡೆ ಕರ್ಕೊಬಂದರೆ ನೋಡಿ ಇಲ್ಲಿ ಮನೆ ಮನೆ ತಿರುಗ್ತಾ ಇದ್ದಾನೆ. ಇದು ನಮ್ಮ ಪಕ್ಕದ ಮನೆ. ನಮ್ಮ ಅತ್ತೆ ಇಲ್ಲಿ ತೆಂಬಿಟ್ಟಿಗೆ ಕೊಬ್ಬರಿ ತುರಿತಾ ಇದ್ದಾರೆ.
ಮೂರು ಸೇರು ಅಕ್ಕಿಗೆ ಎಷ್ಟು ಬೆಲ್ಲ?
ಹನ್ನೆರಡನೇನೋ ಹಾಕ್ತೀವಿ ನಾವು.
ಹನ್ನೆರಡು ಬೆಲ್ಲ.
ಕುಡಿಯವ ನೀರ ಆಯ್ತಾ?
ಎಳ್ಳು ಹುರಿದಿದೀಯ. ಇದೇನೇನು?
ಬದಲ್ವಾ ನೀರು ಎಲ್ಲ? ಏ ನೋಡ್ತಾ ಬರಲ್ಲೇ.
ಕಡಲೆ ಬೀಜ ಹುರ್ಗಡ್ಲೆ ಪುಡಿ ಮಾಡಿರೋದು.
ಉರ್ಗಡ್ಲೆ.
ಕಡಲೆ ಬೀಜ ಹುರ್ದು ಸಿಪ್ಪೆ ತೆಗ್ದು ಪುಡಿ ಮಾಡಿ
ಅದು ಅದನ್ನ ಬೀಜ ಅದನ್ನ ಪುಡಿ ಮಾಡಿ ದಪ್ಪ ದಪ್ಪ.
ಕೊಬ್ಬರಿ.
ಇನ್ನು ಪಾಕ ಬರ್ ಇಲ್ಲಿ ತೆಂಬಿಟ್ಟಿಗೆ ಏಲಕ್ಕಿ ಮತ್ತು ಶುಂಠಿನ ಪುಡಿ ಮಾಡಿ ಹಾಕ್ತಾ ಇದ್ದಾರೆ. ಪುಡಿ ಮಾಡೋದಕ್ಕೆ ಜಜ್ಕೋತಾ ಇದ್ದಾರೆ, ಮಿಕ್ಸಿಲಿ ಪುಡಿ ಆಗಲಿ ಅಂತ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ.
ಇಲ್ಲೇ
ಮನೆಯೆಲ್ಲ ಕ್ಲೀನ್ ಆದಮೇಲೆ ನಾವು ಅಡುಗೆ ಮನೆಯಲ್ಲೇ ಅಡುಗೆ ಮಾಡಲ್ಲ, ಹೊರಗಡೆ ಅಡುಗೆ ಮಾಡ್ಕೋತೀವಿ. ಕೊಂಡದ ದಿನ ಒಳಗಡೆ ಮುಂಗೋಳ್ದ ಅನ್ನ ಅಂತ ಒಳಗಡೆ ಮಾಡಿ ಅದನ್ನು ಕೊಂಡ ಮಾಡೋ ದಿನ ತಗೊಂಡೋಗಿ ಕೊಡ್ತಾರೆ. ಹಾಗಾಗಿ ನಾವು ಒಳಗಡೆ ಅಡುಗೆ ಮಾಡೋಲ್ಲ, ಇಲ್ಲಿ ಹೊರಗಡೆ ಮಾಡ್ತೀವಿ. ಅವತ್ತು ಒಳಗಡೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತೀವಿ.
ಹಂಗೆ ನೋಡ್ತಿದ್ದಿ, ಆಯ್ ಮಾಡು ಇಲ್ಲಿ ನಿಶು.
ಎದ್ದು ನಿಂತ್ಕ. ಆಯ್ತು, ಬಿಚ್ಚಾಕ ನಿಂತ್ಕೊ. ಇಲ್ಲ
ತಾತ ಎಲ್ಲಿ ಹೇಳು, ತೋರ್ಸು. ತಾತ ಎಲ್ಲಿ? ಏನು ಕೊಡ್ತಾನೆ ಇರು. ಇಲ್ಲಿ ತಾತ, ತಾತ ಎಲ್ಲ ಐತೆ ತೋರ್ಸು.
ಕೊಡ್ಲಾ ಅವ್ನು ಎತ್ಕೊ ಬರ್ಲಿ, ಕೊಡ್ಲಾ ಕೊಡ್ಲಾ ಆಯ್ತು, ಅವ್ನು ಎತ್ಕೊ ಬರ್ಲಿ, ಕೊಡ್ಲಾ ಅವ್ನ ಕೈಗೆ ಎತ್ಕೊ ಬರ್ಲಿ, ಕೊಡ್ಲಾ.
ಕೊಡು ಕೊಡು, ಆಯ್ತು ತಗೋ,
ಹಾ ಎತ್ಕೊ ಬರ್ಲ. ಹಾ ತವಲ್ಲ, ಹಾ ತವಲ್ಲ, ಎತ್ಕೊ ಬಲ್ಲ, ಎತ್ಕೊ ಬಲ್ಲ, ಎತ್ಕೊ ಬಲ್ಲ,
ಎತ್ತು ಬಿಡು.
ನನ್ನ ಚಿಕ್ಕ ಮಗನಿಗೆ ನನ್ನ ದೊಡ್ಡ ಮಗನ ಹತ್ರ ಏನಿರುತ್ತೋ ಆ ವಸ್ತುನೇ ಬೇಕು. ಹಾಗಾಗಿ ಕಲ್ಲಂಗಡಿ ಹಣ್ಣು ಬರಬೇಕಾದ್ರೆ ಕಲ್ಲಂಗಡಿ ಹಣ್ಣು ತೊಗೊಬಂದಿದ್ದು, ಅದನ್ನು ಇವನು ಇಟ್ಕೊಂಡಿದ್ದಾನೆ ಅಂದ್ಬಿಟ್ಟು ಓಡೋಗಿ ಕಿತ್ಕೋತಾ ಇದ್ದಾನೆ. ಅದನ್ನು ಎತ್ತ ಎತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ಅವನಿಗೆ. ಆದ್ರೂ ಅದನ್ನು ತಡ್ಕೊಂಡು ತಡ್ಕೊಂಡು ಯಾವ ಥರ ಕರ್ ತಗೊಂಡೋಗ್ತಾನೆ ನೋಡಿ ಅವ್ರ ಅಪ್ಪನ ಹತ್ರ.
ಎತ್ಕೊ ಬಾ. ಹಾ ತಗೋ, ತಳ್ಕೊ ಬಾ. ಹಾ
ಕಾಲಲ್ಲಾದ್ರೂ ತಾನೆ.
ಹಾ ಹಾ ತಗೋ ಬಾ, ತಗೋ ಬಾ. ಓ
ಅಯ್ಯೋ,
ತಗೋ. ಹ್ಞೂ ಹ್ಞೂ ತಗೋ. ಹ್ಞೂ ಕಾಲಲ್ಲಿ ನೋಡಲಿ, ಅಲ್ಲಿ ಹೋಯ್ ಹೋಯ್ ಕಾಲೇ ಹೋಯ್ತದೆ. ಇರ್ಲ. ಹಾಂ ಹಾಂ
ಕಾಲಲ್ಲೇ ಒದೆಯೋದು.
ಕಾಲಲ್ಲೇ ಹೋಯ್ತದೆ, ಕಾಲಲ್ಲಿ ಗೊತ್ತಾಯ್ತಲ್ಲ ಅವ್ನಿಗೆ ಅದಕ್ಕೆ. ಹಾಂ ಬತ್ ಬಿಡು. ತಾತ ಇಲ್ಲ ಇಲ್ಲ.
ತಾತ ಎಲ್ಲಿ ತೋರ್ಸು, ತೋರ್ಸು ತಾತನ. ತಾತ ಎಲ್ಲಿ?
ಏಯ್ ಬೆರ್ಸವ್ರ. ಏ
ಎಲ್ಲ ನಾನು ಕರಿಬೇಡಿ, ನನ್ನ ಕೆಲಸ ಅವೇ, ನೀವು ಏನಾರು ಮಾಡ್ಕೊಳ್ಳಿ.
ಖಾಲಿ ಖಾಲಿ ಇದ್ರೆ ಈಗ ಹೋಗಿ ತಾಯಿ, ನೀವು ಮನಿಕ ನಿದ್ದೆ ಮಾಡಿದ್ರೆ ನನ್ನ ಬಟ್ಟೆ ಒಗ್ಯಲ್ಲ.
ಹಂಗ ಅಮ್ಮ, ನಿಮ್ಮ ಮಗ ಅಂತ ಇದು ಬೂಂದಿ ತಗೊಬಂದು ಹಾಕ್ಬಿಡೋದು ಸಾಕು, ಒಂದು ಕೆ ಜಿ ತಗೊಂಡು.
ಹಾ ಇನ್ನೂರು ರೂಪಾಯಿ ಬೂಂದಿ ಅಪ್ಪ. ಓ ಅಲ್ಲಿ ಯಾವ ಹಾ ಇಲ್ಲ ಇಲ್ಲ, ಆಯ್ತು ಆಯ್ತು, ಇಲ್ಲ ಬನ್ಕ ಮನೆ ಕಡೆ
ಏ
ಮನೆ ಕಟ್ ಮಾಡಿದ್ದ.
ಈ ಸಲ.
ಬರಬೇಕಾದ್ರೆ ಬಟಾಣಿ ಎಲ್ಲ ತೊಗೊಬಂದಿದ್ವಲ್ಲ, ಹಾಗಾಗಿ ಬಿಡಿಸಿಟ್ಕೊಡ್ತಾ ಇದ್ದೀನಿ ಬೆಳಗ್ಗೆಗೆ ಅಡುಗೆ ಮಾಡೋದಕ್ಕೆ. ನನ್ನ ಮಗನೂ ಕೂಡ ನನ್ನ ಜೊತೆಗೆ ನಾನು ಬಟಾಣಿ ಕಾಳು ಬಿಡಿಸ್ತಾ ಇದ್ದರೆ ಇಲ್ಲೇ ಪಕ್ಕದಲ್ಲೇ ಕೂತಿದ್ದಾನೆ. ಎಲ್ಲರೂ ನಿದ್ದೆ ಮಾಡಿದ್ರು, ಇವ್ನಿಗೆ ಇನ್ನೂ ನಿದ್ದೆ ಬಂದಿಲ್ಲ. ನಾನು ಬಟಾಣಿ ಕಾಳು ಇಲ್ಲಿ ಬಿಡಿಸ್ತಾ ಇದ್ದರೆ ಇವ್ನು ನೋಡಿ ಬಟಾಣಿ ಕಾಯಿನ ಎತ್ಕೊಳ್ಳೋದು, ಹಾಗೆ ನೋಡ್ತಾ ಅದನ್ನೇ ಬಾಯಿಗೆ ಹಾಕ್ಕೊಂಡು ತಿಂತಾನೆ ನೋಡಿ ಯಾವ ಥರ ತಿಂತಾನೆ ಅಂತ. ಅದು ತುಂಬ ಟೇಸ್ಟ್ ಸಿಕ್ಬಿಟ್ಟಿದೆ ಅವನಿಗೆ. ಹಸಿ ಬಟಾಣಿ ತಗೊಳ್ಳೋದು ಹಾಗೆ ತಿನ್ಕೊಳ್ಳೋದು. ನೋಡಿ ಎಲ್ಲ ಮಲಗಿದ್ರು ಇವನು ಯಾವ ಥರ ಮಾಡ್ತಾ ಇದ್ದಾನೆ ಅಂತ. ಹೋಗಿ ಅವ್ರ ಅಪ್ಪನ ಹತ್ರ ಮಲಿಕೋ ಅಂದರೂ ಮಲ್ಕೋತಾ ಇಲ್ಲ. ಇಲ್ಲಿ ಬಂದು ನಾನು ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ, ಆ ಥರ ಮಾಡ್ತಾ ಇದ್ದಾನೆ.
ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಗಿದೆ, ನೀವು ನೋಡ್ತಾ ಇರ್ಬೋದು. ಹನ್ನೊಂದುವರೆ ಆದರೂ ನನ್ನ ಮಗ ಇನ್ನೂ ಮಲಗಿಲ್ಲ, ಇನ್ನೂ ಆಟ ಆಡ್ಕೊಂಡೇ ಇದ್ದಾನೆ. ಇವನನ್ನು ಮಲಗಿಸೋದೇ ಲೇಟಾಗುತ್ತೆ, ಆದರೂ ಕೆಲಸ ಮಾಡೋದಕ್ಕೂ ಬಿಡಲ್ಲ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಬ್ಲಾಗು. ಇನ್ನು ನೆಕ್ಸ್ಟ್ ವೇ ಹಬ್ಬದ ಬ್ಲಾಗ್ ಆಗಿರುತ್ತೆ. ಅದು ಯಾವ ರೀತಿಯಾಗಿ ನಾವು ಹಬ್ಬನ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೂ ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.